Hi friends, welcome back to Memory Vlogs. ನಾವು ಮಂತ್ರಾಲಯದಿಂದ ನೆಕ್ಸ್ಟ್ ಹೋಗಿದ್ದು ಅಭಯ ಆಂಜನೇಯ ಟೆಂಪಲ್ಗೆ. ಅಲ್ಲಿ ಆಂಜನೇಯ ಸ್ಟ್ಯಾಚ್ಯೂ ಇತ್ತು, ನೋಡೋಕ್ಕಂತೂ ತುಂಬಾ ಚೆನ್ನಾಗಿತ್ತು. 33 ಫೀಟ್ ಇತ್ತದು ಆಂಜನೇಯನ ಸ್ಟ್ಯಾಚು. ಅಲ್ಲಿಂದ ನಾವು ನೆಕ್ಸ್ಟ್ ಹೋಗಿದ್ದು ಶ್ರೀ ಅಪ್ಪಣ್ಣಾಚಾರ್ಯರವರ ಮನೆಗೆ. ಅಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳು 13 ವರ್ಷಗಳ ಕಾಲ ವಿಶ್ರಾಂತಿ ತಗೊಂತಿದ್ರು.
90 ಪ್ರವಾಹದಲ್ಲೆಲ್ಲ ಕೊಚ್ಕೊಂಡು ಹೋಗಿತ್ತು ಮಣ್ಣಿನ ಮನೆ. ಆದ್ರಿಂದ ಪ್ರವಾಹ ಎಲ್ಲ ತಗ್ಗಿದ ಮೇಲೆ ಮತ್ತೆ ಪುನರ್ ನಿರ್ಮಾಣ ಮಾಡಿ, ಅಂದ್ರೆ ರೀಕನ್ಸ್ಟ್ರಕ್ಷನ್ ಮಾಡಿ ಫಿನಿಶಿಂಗ್ ಕೊಟ್ಟರು. ಎದುರುಗಡೆ ಕಾಣ್ತಾ ಇರೋ ಸರ್ಪದ ವಿಗ್ರಹ ಕೃಷ್ಣ ಸರ್ಪ ಅಂತ ಆಗಿನ ಕಾಲದಲ್ಲಿ ಜೀವಂತವಾಗಿದ್ದಿದ್ದು. ಇಲ್ಲೊಂದು ಹುತ್ತದಲ್ಲಿ ವಾಸವಾಗಿತ್ತು. ಸಮೀಪದಲ್ಲಿ ಜಪದ ಕಟ್ಟೆ ಅಂತ ಇದೆ. ಜಪದ ಕಟ್ಟೆದಲ್ಲಿ ರಾಘವೇಂದ್ರ ಸ್ವಾಮಿಗಳು ಜಪ ತಪ ಎಲ್ಲ ಮಾಡ್ತಾ ಇದ್ದಿದ್ದು. ಹಾಗೆ ಇಲ್ಲಿ ಹೊರಗಡೆ ರಂಗೋಲಿ ಹಾಕಿರೋ ಸ್ಥಳದಲ್ಲಿ 13 ವರ್ಷಗಳ ಕಾಲ ವಿಶ್ರಾಂತಿ ತಗೋತಾ ಇತ್ತು.
ಏರಿಯಾ ಆಫ್ ಶ್ರೀ ರಾಘವೇಂದ್ರ ಸ್ವಾಮೀಜಿ, ಅಂದರೆ ಅವರು ಇಲ್ಲೇ ರೆಸ್ಟ್ ಮಾಡ್ತಾ ಇದ್ದಿದ್ದು ಜಾಗ. ನೆಕ್ಸ್ಟ್ ನಾವು ಹೋಗಿದ್ದು ಬೃಂದಾವನಕ್ಕೆ. ಬೃಂದಾವನದಲ್ಲಿ ಗಣೇಶನ ಮೂರ್ತಿ ಇತ್ತು, ಆಮೇಲೆ ಈಶ್ವರನ ಮೂರ್ತಿನೂ ಇತ್ತು. ನೋಡೋಕ್ಕಂತೂ ಜಾಗ ಪೀಸ್ಫುಲ್ಲಾಗಿ ತುಂಬ ಚೆನ್ನಾಗಿತ್ತು ಟೆಂಪಲ್ ಅಂತೂ. ಅಲ್ಲಿ ತುಂಗಭದ್ರಾ ನದಿ ಹರಿತಾ ಇತ್ತು. ಅಲ್ಲಿ ತೆಪ್ಪದಲ್ಲಿ ರೈಡ್ ಕರ್ಕೊ ಹೋಗ್ತಾಯಿದ್ರು ಎಲ್ಲರನ್ನೂ, ತೆಪ್ಪ ರೈಡ್ಸ್ ಥರ ಇತ್ತು. ನಾವಂತೂ ಹೋಗೋಕ್ಕಾಗಲಿಲ್ಲ, ಯಾಕಂದರೆ ಲಾಸ್ಟ್ ಟ್ರೈನ್ ಇದ್ದಿದ್ದು 7:30ಗಿತ್ತು. ಹಾಗಾಗಿ ಹೋಗೋಕ್ಕಾಗಲಿಲ್ಲ, ಲೇಟ್ ಆಗುತ್ತೆ ಅಂತ. ನೀವು ಹೋದರೆ ಮಿಸ್ ಮಾಡಬೇಡಿ, ಹೋಗಿ ಬನ್ನಿ. ಅಲ್ಲಿಂದ ನಾವು ನೆಕ್ಸ್ಟ್ ಹೋಗಿದ್ದು ಪಂಚಮುಖಿ ದೇವಸ್ಥಾನಕ್ಕೆ. ನೋಡಿ ಟೆಂಪಲ್ ಅಂತೂ ಹೇಗಿದೆ ಅಂತ, ನೋಡೋಕ್ಕಂತೂ ತುಂಬಾ ಚೆನ್ನಾಗಿದೆ. ಒಳಗೆಲ್ಲ ಫೋನ್ ಅಲೋ ಇಲ್ಲ, ಸೊ ಹಂಗಾಗಿ ಒಳಗೆಲ್ಲ ಕ್ಯಾಪ್ಚರ್ ಮಾಡಿಲ್ಲ. ಆಚೆ ಕಡೆ ಇರೋ ಪ್ಲೇಸಸ್ ಅಂತೂ ಕ್ಯಾಪ್ಚರ್ ಮಾಡಿದ್ದೀವಿ ನೋಡಿ. ಅಲ್ಲಿ ಕಲ್ ಮೇಲೆ ಕಲ್ಲು ಜೋಡಿಸೋದು ಎಲ್ಲ ಜೋಡಿಸೋಗಿದ್ರು, ಸೊ ನಾವು ಕೂಡ ಟ್ರೈ ಮಾಡಿದ್ವಿ.
ಅಲ್ಲಿ ಒಬ್ಬರು uncle bed and pillow of Rama ಅಂತ ಹೇಳ್ತಿದ್ರು. ಅಂದರೆ ಬೆಡ್ ಪಿಲ್ಲೋ ಅಂತ. ಅಲ್ಲಿ ಆ ಕಲ್ಲುಗಳು ನೋಡಿದ್ರೆ ಆ ರೀತಿ ಇದ್ವು ಅಂತ ಹೇಳ್ತಾಯಿದ್ರು. ಲಾಸ್ಟಿಗೆ ಒಂದು ಕಬ್ನಾಲ್ ಜ್ಯೂಸ್ ಕುಡ್ಕೊಂಡು ನಮ್ಮ ಡೇನ ಎಂಡ್ ಮಾಡಿದ್ವಿ. Thank you for watching. Please do subscribe, like, share, comment. Thank you.